ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಯಾನಂದ. ಇವತ್ತು ಜೋಳದ ತುರಿಗಳಲ್ಲಿ ಚೌಚೌ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮತ್ತೆ ಯಾಕೆ ತಡ. ನಾನು 450 ಗ್ರಾಮ್ನಷ್ಟು ಜೋಳದ ಪುರಿಗಳನ್ನ ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ಕರಿದು ಗರಿ ಗರಿ ಅನ್ನೋವರೆಗೂ ಎಣ್ಣೆಯಲ್ಲಿ ಹಾಕಿ ಅದನ್ನು ತೆಗೆದು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಇದು ತಿನ್ನೋದಕ್ಕೆ ತುಂಬ ಖುಷಿಯಾಗಿರುತ್ತೆ. ಒಂದು ಇಡೀ ನೀವು ತೊಗೊಂಡು ತಿಂದರೆ ಮತ್ತೆ ಬೇಕು ಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಇದ್ರ ಜೊತೆಗೆ ಒಂದು ಕಪ್ಪು ಅವಲಕ್ಕಿನ ತೊಗೊಳ್ತೀನಿ. ಅದನ್ನು ಎಣ್ಣೆಗೆ ಹಾಕಿ ಗರಿ ಗರಿ ಆಗೋವರೆಗೂ ಕರಿತೀನಿ. ಒಂದು ತಟ್ಟೆಗೆ ಹಾಕ್ಕೊತೀನಿ ಅದನ್ನು. ರುಚಿಗೆ ಕರ್ಬೇವಿನ ಸೊಪ್ಪು, ಒಂದು ಬೆಳ್ಳುಳ್ಳಿ, ಒಂದು ತುಂಡು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಆ ಕಟ್ ಮಾಡ್ಕೊಂಡಿರೋದನ್ನ ಒಳಕಲ್ಲಲ್ಲಿ ಇಟ್ಟು ಜಜ್ಜಿತೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ಒಣ ಕೊಬ್ಬರಿನ ಈ ಥರ ಕಟ್ ಮಾಡ್ಕೊತೀನಿ. ಆ ಹುರಿಗಡಲೆ ಮತ್ತು ಕಡಲೆ ಬೀಜ ಒಂದೊಂದು ಕಪ್ಪನ್ನು ತಗೊಂಡು ಎರಡನ್ನೂ ಕೂಡ ಜಾಸ್ತಿ ಕರಕಲಾಗ್ದಂಗೆ ಕ್ರಿಸ್ಪಿ ಆಗೋ ಥರ ಎರಡನ್ನು ಇಟ್ಕೊಂಡಿರ್ತೀನಿ.
ಕರೆದುಬಿಟ್ಟು ಇಟ್ಕೊಂಡಿರ್ತೀನಿ.
ಒಂದು ಸ್ಪೂನ್ ಖಾರದ ಪುಡಿ, ಒಂದು ಅರಿಶಿನ ಪುಡಿ.
ಒಂದು ಅರಿಶಿನ ಪುಡಿ.
ಈಗ ಹುರಿಗಡಲೆನ ಈ ಥರ ಹುರಿಗಡಲೆ ಈ ಥರ ಇಟ್ಕೊತೀನಿ.
ನೋಡಿ, ಹಾಕೊಂಡು
ಒಂದು 4 ಕೆಂಪಿನ ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಆಗಿದ್ದನ್ನು ಒಂದು ದೊಡ್ಡ ತಟ್ಟೆಗೆ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಇಟ್ಕೊಂಡು, ಇದು ಎಲ್ಲ ಆದಮೇಲೆ ಒಂದು ದೊಡ್ಡ ಪಾತ್ರೆಯನ್ನು ತಗೊಂಡು ಅದರೊಳಗಡೆ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ. ಉಪ್ಪು ಖಾರ ಸರಿಗಿದೆಯಾ ನೋಡ್ಕೊಳ್ಳಿ, ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ಅದಕ್ಕೆ. ಈಗ ರೆಡಿಯಾಗಿದೆ, ನೋಡೋಣವಾ, ತಿನ್ನೋಣವಾ. ಅದ್ಭುತ ಅದ್ಭುತ ಅದ್ಭುತ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡುವಂಥ ಈ ರುಚಿಯನ್ನು ನೀವು ಪ್ರಯತ್ನ ಮಾಡಿ ರುಚಿಯನ್ನು ನೋಡಿ. ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.